ನಾನು ಇವತ್ತಿನ ವಿಡಿಯೋದಲ್ಲಿ ಬೆಂಡೆಕಾಯಿ ಹಸಿರು gojju ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ಚಪಾತಿಗೆ ತುಂಬ ರುಚಿಯಾಗಿರುತ್ತೆ. ಅನ್ನಕ್ಕೂ ಕಲ್ಸ್ಕೋಬೋದು, ಆದರೆ ಸ್ವಲ್ಪ ಗಟ್ಟಿಯಾಗಿ ಮಾಡೋದ್ರಿಂದ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಅಥವಾ ರಾಗಿ ಮುದ್ದೆ ಜೊತೆನೂ ತುಂಬ ರುಚಿಯಾಗಿರುತ್ತೆ. ಎಲ್ಲ ಹೆಚ್ಕೊಂಡಿದ್ದೀನಿ. ಒಂದು ಪಾತ್ರೆ ಇಡಿ, ಅದು ಶಾಖ ಬಂದಮೇಲೆ ಬಾಣಲೆ ಎರಡು ಚಮಚ ಕಡಲೆಬೇಳೆ, ಇದು ಕೆಂಪಾಗೋವರೆಗೂ ಹುರ್ಕೋಬೇಕು. ಕಡಿಮೆ ಉರಿನಲ್ಲಿ ಹುರಿರಿ, ಇಲ್ಲಾಂದರೆ ಬೇಳೆ ಬೇಗ ಸೀದೋಗ್ಬಿಡುತ್ತೆ. ನೀವು ಗೊಜ್ಜಿಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ಬೇಳೆ ಹುರ್ಕೋಬೇಕು. ಇದು ಹುಳಿ ಪುಡಿ ಹಾಕದೆ ಅಥವಾ ಗೊಜ್ಜಿನ ಪುಡಿ ಇಲ್ಲದೇ ಮಾಡ್ತಿರೋ gojju. ನೋಡಿ, ಈಗ ಕೆಂಪಾಗಿದೆ. ಈಗ ಇದನ್ನು ಒಂದು ತಟ್ಟೆಗೆ ತೆಕ್ಕೊಂಡು ಈಗ ಇದಕ್ಕೇನೆ ಉದ್ದಿನಬೇಳೆ ಹಾಕ್ಕೋತಾ ಇದ್ದೀನಿ. ಇದು ಒಂದು ಚಮಚ ಸಾಕು. ಉದ್ದಿನಬೇಳೆ ಲೋಳೆ ಬರೋದ್ರಿಂದ ಅದನ್ನು ಕಡಿಮೆ ಹಾಕಿ ಕಡಲೆಬೇಳೆ ಜಾಸ್ತಿ ಹಾಕಿದ್ದೀನಿ. ಎರಡು ಈಕ್ವಲ್ ಆಗಿ ಹಾಕೋಬೋದು ಅಥವಾ ಬರೀ ಉದ್ದಿನಬೇಳೆ ಹಾಕಿ ಕೂಡ ಮಾಡಬಹುದು. ಇದನ್ನು ಕೆಂಪಾಗೋವರೆಗೂ ಹುರ್ಕೋಬೇಕು. ನೋಡಿ, ಈಗ ಇದು ಕೆಂಪಾಗಿದೆ. ಇದನ್ನು ಬೇಳೆ ಜೊತೆ ಹಾಕ್ಕೊತಾ ಇದ್ದೀನಿ. ಮೆಂತ್ಯ ಒಂದು ಹದಿನೈದು ಇಪ್ಪತ್ತು ಕಾಳು ಹಾಕ್ಕೊಂಡಿದ್ದೀನಿ. ಗೊಜ್ಜಿಗೆ ಈ ಮೆಂತ್ಯನೇ ರುಚಿ ಬರೋದು. ಚಿಟಪಟ ಅನ್ನತ್ತೆ, ಬಣ್ಣ ಬದಲಾಗುತ್ತೆ, ಅಲ್ಲಿವರೆಗೂ ಹುರಿಬೇಕು. ನೋಡಿ, ಪಟ ಸಿಡಿಯುತ್ತೆ. ಈಗ ಇದನ್ನು ಬೇಳೆ ಜೊತೆ ಹಾಕ್ತಾ ಇದ್ದೀನಿ. ಎರಡು ಚಮಚದಷ್ಟು ಎಳ್ಳು. ಎಳ್ಳು ಜಾಸ್ತಿ ಹಾಕ್ಕೊಂಡಷ್ಟು ರುಚಿ ಚೆನ್ನಾಗಿರುತ್ತೆ. ಬಿಳಿ ಎಳ್ಳು ನೋಡಿ, ಚಟಪಟ ಅಂತ ಇದೆ. ಇದನ್ನು ತಟ್ಟೆಗೆ ಹಾಕ್ಕೊಂಬಿಡ್ತೀನಿ. ಅದಾದಮೇಲೆ ನಾನು ಹೇಳಿದ್ನಲ್ಲ, ಹುಳಿ ಪುಡಿ ಅದೆಲ್ಲ ಏನು ಉಪಯೋಗಿಸ್ತಾ ಇಲ್ಲ ಗೊಜ್ಜಿನ ಪುಡಿ ಅಂತ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು, ಅಥವಾ ಹಸಿಮೆಣ್ಸಿನ್ಕಾಯಿ ಒಣಗಿರೋದನ್ನ ತೆಗೆದಿಟ್ಕೊಂಡಿರ್ತೀನಿ ನಾನು. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತಗೊಂಡಿರ್ತೀವಲ್ಲ, ಅದನ್ನ ತೊಳೆದು ಒರೆಸಿ ತೊಟ್ಟು ತೆಗೆದು ಒಣಗಿಸಿಟ್ಕೊಂಡಿರ್ತೀನಿ ಈ ಥರ. ಯಾವಾಗ ಹಸಿಮೆಣ್ಸಿನ್ಕಾಯಿ ಅಡಿಗೆ ಬೇಕು ಅಂದ್ರೂ ಇದನ್ನ ಉಪಯೋಗಿಸ್ಕೋಬೋದು. ಬಾಳ್ಕದ ಮೆಣಸಿನ್ಕಾಯಿ ಥರನೇ ಇದು, ಏನೂ ಆಗಲ್ಲ. ಆರು ತಿಂಗಳಾದರೂ ಚೆನ್ನಾಗಿರುತ್ತೆ, ವರ್ಷ ಆದರೂ ಇರುತ್ತೆ. ಆದರೆ ಚೆನ್ನಾಗಿ ಒಣಗಿಸಿರ್ಬೇಕು. ನೋಡಿ, ಇದನ್ನ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಹುಣಸೆ ಹಣ್ಣು ಹಾಕ್ಕೋಬೇಕು. ಇದನ್ನು ಬಿಸಿ ಮಾಡ್ಕೋಬೇಕು. ಈಗ ಇದು ಬಿಸಿಯಾಗಿದೆ. ಬಿಸಿ ಯಾಕೆ ಮಾಡೋದಂದ್ರೆ ರುಬ್ಬುವಾಗ ಬೇಗ ನುಣ್ಣಗಾಗುತ್ತೆ ಅಂತ. ಇಲ್ಲಾಂದ್ರೆ ನೆನೆ ಹಾಕಿ ರಸ ಕೂಡ ತೆಕ್ಕೋಬೋದು. ಹಸಿಕಾಯಿ ತುರಿ, ಚಟ್ನಿ ಆಗಲಿ ಗೊಜ್ಜಾಗಲಿ ಹಸಿಕಾಯಿ ಯಾವುದಕ್ಕೆ ಹಾಕ್ತೀವೋ ಅದನ್ನು ಸ್ವಲ್ಪ ಬಾಡಿಸಿ ಹಾಕೋದ್ರಿಂದ ಮಾಡಿರೋ ಪದಾರ್ಥ ಬೇಗ ಹಳಸೋದಿಲ್ಲ. ಈಗ ಇದು ಬಿಸಿಯಾಗಿದೆ. ನೀವು ಕರ್ಬೇವಿನ ಸೊಪ್ಪು ಹಸಿ ಇದ್ರೆ ಹಾಕೋಬೋದು. ನಾನು ಕರ್ಬೇವಿನ ಸೊಪ್ಪು ಅಷ್ಟೇ ತೊಳೆದು ಚೆನ್ನಾಗಿ ಒರೆಸಿ ಈ ಥರ ಹುರಿದಿಟ್ಕೊಂಡಿರ್ತೀನಿ, ಹಾಳಾಗಬಾರ್ದು, ಕೊಳ್ತೋಗ್ಬಾರ್ದು ಅಂತ. ಈಗ ಒಲೆ ಆಫ್ ಮಾಡಿಬಿಡಿ. ಇದೆಲ್ಲ ಆರಿದ್ಮೇಲೆ ರುಬ್ಕೋಬೇಕು. ಪಾತ್ರೆ ಶಾಖ ಬಂದಮೇಲೆ ಎಣ್ಣೆ ಹಾಕಬೇಕು. ನಾನು ಗೊಜ್ಜಿಗೆ ಬೆಂಡೆಕಾಯಿ ಉಪಯೋಗಿಸ್ತಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಹೆಚ್ಕೊಂಡಿರೋ ಬೆಂಡೆಕಾಯಿ ಹಾಕ್ತಾ ಇದ್ದೀನಿ. ಈಗ ಬೆಂಡೆಕಾಯಿನ ಬಾಡಿಸ್ಬೇಕು. ಈ ಥರ ಎಣ್ಣೆ ಜಾಸ್ತಿ ಹಾಕಿ ಎಣ್ಣೆ ಕಾದ್ಮೇಲೆ ಬಾಡಿಸೋದ್ರಿಂದ ಬೆಂಡೆಕಾಯಿ ಲೋಳೆ ಬರೋದಿಲ್ಲ. ಈಗ ಉರಿ ಕಡಿಮೆ ಮಾಡಿಬಿಡಿ. ಅಷ್ಟರಲ್ಲಿ ನಾವು ಹುರಿದಿಟ್ಕೊಂಡಿದ್ವಲ್ಲ, ಅದು ಆರಿರುತ್ತೆ, ಅದನ್ನು ರುಬ್ಕೋಬೇಕು.
ನೋಡಿ, ಈಗ ಬೆಂಡೆಕಾಯಿ ಆಗಿದೆ, ಸ್ವಲ್ಪನೂ ಲೋಳೆ ಬಂದಿಲ್ಲ. ಈಗ ಇದನ್ನು ತೆಕ್ಕೊಂಬಿಡ್ಬೇಕು ಒಂದು ತಟ್ಟೆಗೆ. ಬೆಂಡೆಕಾಯಿ ತೆಕ್ಕೊಂಡ್ಮೇಲೆ ಇದಕ್ಕೆ ಒಂದೇ ಒಂದು ಚಮಚ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಬೇಕು. ಸಾಸಿವೆ ಚಟಪಟ ಅಂದಮೇಲೆ ಅರಿಶಿನ ಹಾಕಬೇಕು. ಈಗ ಉರಿ ಕಡಿಮೆ ಮಾಡಿಬಿಡಿ. ರುಬ್ಬಿರೋ ಮಿಶ್ರಣ ಹಾಕಬೇಕು. ಗೊಜ್ಜಿಗೆ ರುಬ್ಕೊಂಡಿದ್ವಲ್ಲ ಹುರಿದು, ಉರಿ ಕಡಿಮೆ ಇರಲಿ, ಇಲ್ಲಾಂದರೆ ಹಾರುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕಿ, ಇಲ್ಲಾಂದರೆ ಒಗ್ಗರಣೆಯಲ್ಲಿ ಸೀದೋಗ್ಬಿಡುತ್ತೆ ರುಬ್ಬಿರೋದು. ಮೊದಲು ಸ್ವಲ್ಪ ನೀರು ಹಾಕಬೇಕು, ಇಲ್ಲಾಂದರೆ ತಳಕ್ಕೆ ಮೆತ್ಕೊಂಡ್ಬಿಡುತ್ತೆ. ಅದಕ್ಕೆ ರುಬ್ಬಿದ್ದು ಹಾಕೋವಾಗ ಹಾಕಕ್ಕೆ ಮುಂಚೆ ಸ್ವಲ್ಪ ನೀರು ಹಾಕ್ಬಿಟ್ರೆ ಅದು ಪಾತ್ರೆಗೆ ಮೆತ್ಕೊಳ್ಳೋದಿಲ್ಲ. ಈಗ ಮಿಕ್ಸಿ ಜಾರ್ದು ನೀರು ಹಾಕ್ತಾ ಇದ್ದೀನಿ. ಈಗ ಕಡಿಮೆ ಉರಿನೇ ಇರಲಿ, ಇದು ಕಲಕ್ತಾ ಇರಬೇಕು. ನೋಡಿ, ಬಣ್ಣ ಬೇರೆ ತರ ಇದೆ, ಯಾಕೆಂದ್ರೆ ಕರ್ಬೇವಿನ ಸೊಪ್ಪು ಹಾಕಿದೀವಿ, ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ. ನೀವು ಪೂರಾ ಹಸಿಮೆಣಸಿನ್ಕಾಯಿ ಇರೋದು ಹಾಕ್ಬೋದು, ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಹಾಕ್ಬೋದು. ರುಚಿ ವಾಸನೆ ತುಂಬಾ ಚೆನ್ನಾಗಿರುತ್ತೆ. ಈಗ ಇದು ಕಡಿಮೆ ಉರಿನಲ್ಲಿ ಕುದಿಯೋವರೆಗೂ ಕಲಕ್ತಾ ಇರ್ಬೇಕು. ಉರಿ ಜೋರ್ ಮಾಡ್ಬಿಟ್ರೆ ರುಬ್ಬ ಹಾಕಿರೋದ್ರಿಂದ ಬೇಳೆಗಳಿತ್ತಲ್ಲ ಸೀದಾ ಹೋಗ್ಬಿಡುತ್ತೆ. ನೋಡಿ, ಕುದೀತಾ ಇದೆ. ಈಗ ರುಚಿಗೆ ಉಪ್ಪು, ಕಲ್ಲುಪ್ಪು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಎರಡು ಚಮಚ ಬೆಲ್ಲ ತುರಿ ಹಾಕ್ತಾ ಇದ್ದೀನಿ. ಗೊಜ್ಜಿಗೆ ರುಚಿ ಇರೋದು ಹುಣಸೆ ರಸದ ಜೊತೆ ಬೆಲ್ಲ ಬೆರೆತಾಗ್ಲೇನೆ ರುಚಿ ಬರೋದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಉಪ್ಪು ಕರಗಿ ಬೆಲ್ಲನೂ ಕರಗಿದ್ಮೇಲೆ ಒಂದೆರಡು ಕುದಿ ಬಂದ್ರೆ ಅದು ಕರಗ್ಬಿಡುತ್ತೆ. ನೋಡಿ, ಕುದಿ ಬರ್ತಾ ಇದೆ. ಈಗ ಬಾಡ್ಸಿರೋ ಬೆಂಡೆಕಾಯಿ ಹಾಕ್ಬೇಕು. ಉರಿ ಕಡಿಮೆನೇ ಇರಲಿ. gojju ಎಷ್ಟು ಗಟ್ಟಿ ಆಯ್ತಲ್ವಾ, ಬೇಳೆ ರುಬ್ಬ ಹಾಕಿರೋದ್ರಿಂದ, ಕಾಯಿ ಹಾಕಿರೋದ್ರಿಂದ ಗಟ್ಟಿಯಾಗಿದೆ. ಈಗ ಇದು ಹೋಳು ಉಪ್ಪು ಖಾರ ಎಲ್ಲ ಹೀರ್ಕೋಬೇಕಲ್ಲ, ಕಡಿಮೆ ಉರಿನಲ್ಲಿ ಒಂದ್ ಎರಡು ಮೂರು ನಿಮಿಷ ಕುದಿಸ್ಬೇಕು. ಈ ತರ ಹಸಿರು gojju ಅಂದ್ರೆ ಹಸಿಮೆಣಸಿನ್ಕಾಯಿ ರುಬ್ಬ ಹಾಕಿ ಮಾಡೋ gojju, ಪುಡಿಗಳೇನು ಉಪಯೋಗಿಸದೆ ಬೆಂಡೆಕಾಯಿಗೆ ರುಚಿಯಾಗಿರುತ್ತೆ, ಮತ್ತೆ ದಪ್ಪ ಮೆಣಸಿನ್ಕಾಯಿಗೆ ತುಂಬಾ ಚೆನ್ನಾಗಿರುತ್ತೆ ಈ ತರ ಮಾಡಿದ್ರೆ. ಅನ್ನ ಕಲ್ಸ್ಕೊಳಕ್ಕೆ ಅಂದ್ರೆ ಇನ್ ಸ್ವಲ್ಪ ನೀರ್ ಹಾಕ್ಬೋದು. ಚಪಾತಿ ಅಥವಾ ರಾಗಿ ಮುದ್ದೆಗೆ ಅಂದ್ರೆ ಗಟ್ಟಿನೇ ಇರ್ಲಿ. ಕನ್ಸಿಸ್ಟೆನ್ಸಿ ನಿಮ್ಮ ಅಳತೆ ನೋಡ್ಕೊಂಡು ನೀರ್ ಹಾಕೊಳ್ಳಿ, ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಕನ್ಸಿಸ್ಟೆನ್ಸಿ ರಾಗಿ ಮುದ್ದೆಗೆ ಸರಿ ಇರುತ್ತೆ. ನೋಡಿ, ಚೆನ್ನಾಗಿ ಕುದಿ ಬಂದ್ಮೇಲೆ ಒಂದ್ ಹೋಳು ರಸ ಸಮೇತ ತೆಕ್ಕೊಂಡು ಆರದ್ಮೇಲೆ ಇದನ್ನ ರುಚಿ ನೋಡಿ. ಹೋಳಿಗೆ ಉಪ್ಪು ಖಾರ ಅಂಟಿದೆ ಅಂದ್ರೆ ಒಲೆ ಆಫ್ ಮಾಡ್ಬಿಡಿ, ಸಾಕಾಗತ್ತೆ, ಅವಾಗ ಸರಿಯಾಗಿ ಆಗಿರುತ್ತೆ. ಈಗ ಎರಡ್ ಮೂರ್ ನಿಮಿಷ ಆಗಿದೆ, ಬೆಂಡೆಕಾಯಿ ರಸ ಹೀರ್ಕೊಂಡಿರುತ್ತೆ ಉಪ್ಪು ಖಾರ ಎಲ್ಲ. ದಪ್ಪ ಮೆಣಸಿನ್ಕಾಯಿ ಆದ್ರೆ ನಾವೇನ್ ತೆಕ್ಕೊಳ್ಳಲ್ಲ, ಬಾಡಿಸಿ ಅದನ್ನ ಒಗ್ಗರಣೆಲಿ ಬಾಡಿಸಿ ರುಬ್ಬಿರೋ ಮಿಶ್ರಣ ಹಾಕ್ಬಿಟ್ಟು ಕುದಿಸ್ಬಿಟ್ರೆ ಸಾಕು. ಬೆಂಡೆಕಾಯಿ ಹಸಿರು gojju ರೆಡಿ ಇದೆ. ಈಗ ಒಲೆ ಆಫ್ ಮಾಡ್ಬಿಡಿ. ಈ ರೀತಿ gojju ಮಾಡಿ ನೋಡಿ, ಹಸಿಮೆಣಸಿನ್ಕಾಯಿ ಉಪಯೋಗಿಸಿ ತುಂಬ ರುಚಿಯಾಗಿರುತ್ತೆ. ನಿಮಗೆ ಹೇಗನ್ನಿಸ್ತು ಅದು ರುಚಿ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ.